ಸ್ನೇಹಿತರೆ, ದರ್ಶನ್ ಅವರ ಡೆವಿಲ್ ಸಿನಿಮಾ ಇದೇ ಹನ್ನೊಂದನೇ ತಾರೀಕು ಗುರುವಾರ ರಾಜ್ಯದಾದ್ಯಂತ ತೆರೆ ಕಾಣುತ್ತಿದೆ ಮತ್ತು ಕ್ರಿಸ್ಮಸ್ ಹಬ್ಬದ ದಿನ ಇಪ್ಪತ್ತೈದನೇ ತಾರೀಕು ಕಿಚ್ಚ ಸುದೀಪ್ ರವರ ಮಾರ್ಕ್ ಸಿನಿಮಾವೂ ಸಹ ತೆರೆ ಕಾಣುತ್ತಿದೆ. ಇದು ಎಲ್ಲ ಸಿನಿ ಪ್ರೇಮಿಗಳಿಗೂ ಸಂತೋಷದ ವಿಷಯವಾದರೆ, ಕೆಲವೊಂದು ಚಾನೆಲ್ನವರು ಮತ್ತು ಕೆಲವಷ್ಟು ಜನ ಕಿಡಿಗೇಡಿಗಳು ಡೆವಿಲ್ ಸಿನಿಮಾಕ್ಕೂ ಮಾರ್ಕ್ ಸಿನಿಮಾಕ್ಕೂ ಅಪಪ್ರಚಾರ ಮಾಡುತ್ತಾ ತಂದಿಟ್ಟು ತಮಾಷೆ ನೋಡುತ್ತಿದ್ದಾರೆ. ಡೆವಿಲ್ ಸಿನಿಮಾದ ಟ್ರೈಲರ್ ಮಾರ್ಕ್ ಸಿನಿಮಾದ ಟ್ರೈಲರ್ಗಿಂತ ಜಾಸ್ತಿ ವ್ಯೂಸ್ ಆಗಿದೆ, ಡೆವಿಲ್ ಟ್ರೈಲರ್ ದಾಖಲೆಗಳನ್ನ ಒಡಿಸು ಮಾಡುತ್ತಿದೆ ಎಂದು ಆ ಎರಡು ಚಿತ್ರಗಳ ಮಧ್ಯೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡುತ್ತಿದ್ದಾರೆ. ಇದು ಎಷ್ಟು ಸರಿ ನೀವೇ ಹೇಳಿ. ಇವತ್ತಿನ ದಿನಗಳಲ್ಲಿ ಚಿತ್ರಮಂದಿರಗಳಿಗೆ ಜನಗಳೇ ಬರುತ್ತಿಲ್ಲ. ಅಂತಹ ಸ್ಥಿತಿಯಲ್ಲಿ ಈ ಚಿತ್ರ ಸರಿಯಿಲ್ಲ, ಈ ಚಿತ್ರದ ಟ್ರೈಲರ್ ಸರಿಯಿಲ್ಲ ಎನ್ನುವ ಅಭಿಪ್ರಾಯಗಳನ್ನು ಕೆಲವು ಜನರು ತಂದು ಯೂಟ್ಯೂಬ್ನಲ್ಲಿ ಹಾಕುತ್ತಿದ್ದಾರೆ. ಇಲ್ಲಿ ನಾವೆಲ್ಲ ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಕನ್ನಡ ಚಿತ್ರಗಳು ಇತ್ತೀಚೆಗಷ್ಟೇ ಚೇತರಿಕೆ ಕಾಣುತ್ತಿವೆ. ಕಳೆದ ಅಕ್ಟೋಬರ್ ಎರಡರಲ್ಲಿ ಬಿಡುಗಡೆಯಾದ ರಿಷಬ್ ಶೆಟ್ಟಿ ಅವರ ಕಾಂತಾರ ಚಾಪ್ಟರ್ ಒನ್ ಚಿತ್ರ ನಮ್ಮ ಭಾಷೆಯ ಚಿತ್ರ. ಅದು ಅಲ್ಲದೆ ಅದು ಹೊರ ರಾಜ್ಯಗಳಲ್ಲಿ ಅದ್ಭುತ ಯಶಸ್ಸನ್ನು ಸಾಧಿಸಿ ಬಾಕ್ಸ್ ಆಫೀಸ್ನಲ್ಲಿ ಗೆಲುವು ಸಾಧಿಸಿದೆ. ಇವಾಗ ಕನ್ನಡದ ಬಿಗ್ ಸ್ಟಾರ್ಗಳಾದ ದರ್ಶನ್ ಮತ್ತು ಸುದೀಪ್ ರವರ ಎರಡು ಅದ್ದೂರಿ ಚಿತ್ರಗಳು ಒಂದೇ ತಿಂಗಳಿನಲ್ಲಿ, ಅದು ಹದಿನೈದು ದಿನಗಳ ಅಂತರದಲ್ಲಿ ಬಿಡುಗಡೆಯಾಗುತ್ತಿವೆ. ಇದಕ್ಕೆ ನಾವೆಲ್ಲ ಖುಷಿ ಪಡಬೇಕು. ಇಬ್ಬರು ಸ್ಟಾರ್ ನಟರುಗಳಿಗೆ ಅವರದೇ ಆದ ಫ್ಯಾನ್ಸ್ ಫಾಲೋಯಿಂಗ್ ಇದೆ. ಇವರಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಎನ್ನುವ ಚರ್ಚೆ ಹುಟ್ಟುಹಾಕುವುದು ಬೇಡ. ಇವರಿಬ್ಬರು ನಮ್ಮ ಕನ್ನಡದ ನಟರ ತಾನೆ. ಮೊದಲು ನಾವು ತಿಳಿದುಕೊಳ್ಳಬೇಕಾದ ವಿಷಯವೆಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಎಂದಿಗೂ ವಿಷ್ಣುವರ್ಧನ್ ಆಗುವುದಕ್ಕೆ ಸಾಧ್ಯವಿಲ್ಲ. ಹಾಗೆ ವಿಷ್ಣುವರ್ಧನ್ ಅವರು ಡಾಕ್ಟರ್ ರಾಜ್ಕುಮಾರ್ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ದರ್ಶನ್ ಅವರ ನಟನೆಯ ಸ್ಟೈಲೇ ಬೇರೆ, ಸುದೀಪ್ ರವರ ನಟನಾ ಶೈಲಿಯೇ ಬೇರೆ. ಅದಕ್ಕೋಸ್ಕರನೇ ಇವರಿಗೆ ಬೇರೆ ಬೇರೆ ಅಭಿಮಾನಿಗಳ ಬಳಗ ಇರುವುದು. ಕನ್ನಡ ಚಿತ್ರರಂಗದಲ್ಲಿ ಈಗ ಬೆರಳೆಣಿಕೆಯ ಸ್ಟಾರ್ ನಟರುಗಳು ಮಾತ್ರವೇ ಇರುವುದು. ಅದರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು, ಆಕ್ಷನ್ ಫಿಲ್ಮ್ ಧ್ರುವ ಸರ್ಜಾ ಅವರು, ರಿಷಬ್ ಶೆಟ್ಟಿ ಅವರು, ದುನಿಯಾ ವಿಜಯ್ ಅವರು, ಶಿವರಾಜ್ ಕುಮಾರ್ ಅವರು, ಹೀಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮರಣದ ನಂತರ ಈ ಸ್ಟಾರ್ ನಟರುಗಳೆಲ್ಲ ಕನ್ನಡ ಚಿತ್ರರಂಗವನ್ನು ಮೇಲೆತ್ತಲು ಪ್ರಯತ್ನ ಪಡುತ್ತಿದ್ದಾರೆ. ಇವರಿಗೆಲ್ಲ ಬೆನ್ನೆಲುಬಾಗಿ ಕಿಚ್ಚ ಸುದೀಪ್ ಸರ್ ಅವರು, ದರ್ಶನ್ ಸರ್ ಅವರು ನಿಂತಿದ್ದಾರೆ. ಆದುದರಿಂದ ಈ ಎಲ್ಲರೂ ನಮ್ಮ ಕನ್ನಡದ ನಟರೇ. ಇಲ್ಲಿ ನಾವು ಮಾರ್ಕ್ ಸಿನಿಮಾ ಗೆದ್ದರೂ ಖುಷಿ ಪಡಬೇಕು ಮತ್ತು ಡೆವಿಲ್ ಸಿನಿಮಾ ಗೆದ್ದರೂ ಸಹ ಖುಷಿ ಪಡಬೇಕು. ಇವೆರಡು ನಮ್ಮ ಕನ್ನಡ ಚಿತ್ರಗಳೇ. ಪುನೀತ್ ಸರ್ ಹೇಳಿರುವಂತೆ first day first show Kannada cinema ನೋಡಿ, ಸ್ಟಾರ್ ವಾರ್ ಯಾಕೆ, ನಾವಿಲ್ಲಿ ಒಂದೇ ಎಲ್ಲ ಅನ್ನುವ ಹಾಗೆ ನಾವೆಲ್ಲರೂ ಈ ಮಾತನ್ನ ಪಾಲಿಸೋಣ. ಸುಮಾರು ಅರವತ್ತು ದಿನಗಳ ನಂತರ, ಅದು ಒಂದೇ ತಿಂಗಳಿನಲ್ಲಿ ಇಬ್ಬರು ಸ್ಟಾರ್ ನಟರ ಸಿನಿಮಾಗಳು ಒಂದೇ ತಿಂಗಳಿನಲ್ಲಿ ಬರುತ್ತಿವೆ. ಈ ವೇಳೆಯಲ್ಲಿ ಈ ಎರಡು ಚಿತ್ರಗಳನ್ನು ನಾವು ಖುಷಿಯಿಂದ ಸ್ವಾಗತಿಸೋಣ ಮತ್ತು ಈ ಸಿನಿಮಾಗಳನ್ನು ನೋಡಿ ಗೆಲ್ಲಿಸೋಣ. ಎನಿವೆ, ದರ್ಶನ್ ಸರ್ ಅವರು ಜೈಲಿನಲ್ಲಿದ್ದರೂ ಸಹ ಅವರಿಗೆ ಒಳ್ಳೆಯದಾಗಲಿ, ಅವರ ಡೆವಿಲ್ ಚಿತ್ರ ಗೆಲ್ಲಲಿ ಹಾಗೂ ಕಿಚ್ಚ ಸುದೀಪ್ ರವರ ಮಾರ್ಕ್ ಸಿನಿಮಾವು ಸಹ ಗೆದ್ದು ನಮ್ಮ ಕನ್ನಡ ಚಿತ್ರರಂಗವನ್ನು ಎಲ್ಲರೂ ತಿರುಗಿ ನೋಡುವಂತೆ ಮಾಡಲಿ ಎನ್ನುವುದು ನಮ್ಮೆಲ್ಲರ ಹಾರೈಕೆ. ಕೊನೆಯದಾಗಿ, ಎಲ್ಲರೂ ಸಹ ಚಿತ್ರಮಂದಿರದಲ್ಲೇ ಬಂದು ಚಿತ್ರಗಳನ್ನು ನೋಡಿ ನಮ್ಮ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.